ನಿಮ್ಮ gubbi veeranna ಕಂಪ್ನಿಯಲ್ಲಿ ಕಲಿತಂತಹ ಡಾಕ್ಟರ್ Rajkumar ಅವ್ರನ್ನ ಕೂಡ ನೀವು ಮೀಟ್ ಮಾಡಿದ್ದೀರಿ. ಅವರು ಒಟ್ಟಿಗೆ ಒಡನಾಟ ಆಯಿತು ಅಂತ ಅಣ್ಣವ್ರ ಬಗ್ಗೆ ಹೇಳಿದ್ರೆ ಹೇಳ್ತೀರಿ?
ಒಟ್ಟಿಗೆ ಮಾಡಿದ್ದೀನಿ ನಾನು, ಆ್ಯಕ್ಟ್ ಮಾಡಿದ್ದೀನಿ. ಏಯ್, ಅದ್ಭುತವಾದ ವ್ಯಕ್ತಿ, ಸತ್ಯವಾಗ್ಲೂ ಸುಳ್ಳು ಹೇಳ್ಬಾರ್ದು. ತುಂಬಿದ ಕೊಡ ತುಳ್ಕಲ್ಲ ಅಂತಾರಲ್ಲ, ಅದು ಅವ್ರಿಗೆ ಅನ್ವಯಿಸುತ್ತದು. ತುಂಬ ಎಷ್ಟು ಅಂತಂದರೆ ಡೌನ್ ಟು ಅರ್ತ್. ನಮ್ಮ ಮನೆಗೆ ಬರೋರು ಅವರು. ಮೊದಲು ಅವ್ರು ಚೆನ್ನೈಯಲ್ಲಿದ್ದಾರಲ್ಲ, ಮದ್ರಾಸಲ್ಲಿದ್ದರು. ಇಲ್ಲಿ ಬಂದಾಗ ಹೈಲ್ಯಾಂಡ್ಸೆಲ್ಲ ಉಳ್ಕೊಳ್ತಾ ಇದ್ದೆ. ಹೈಲ್ಯಾಂಡ್ಸಿಂದ ನಮ್ಮ ಮನೆಗೆ ಹತ್ತಿರ. ನಮ್ಮ ಮನೆಗೆ ರಾತ್ರಿ 10 ಗಂಟೆಗೆ ಬರೋರು. ಹೇಳಿ ಕಳಿಸ್ಬಿಡೋರು ಬರ್ತಾಯಿದ್ದೀನಿ ಅಂತ. ಸೊ 10 ಗಂಟೆಗೆ ಬಂದು ನಮ್ಮ ಮನೇಲಿ ರಾತ್ರಿ 1 ಗಂಟೆವರೆಗೂ ಇದ್ದು ಊಟ ಮಾಡಿ ಹೋಗೋರು. ಅವರೆಕಾಯಿ ಸೀಸನಲ್ಲಂತೂ ಪಕ್ಕ ಅವರು ಬರೋದು.
ಓಕೆ.
ಸೊ ಹಂಗಾಗಿ ಮತ್ತು ತುಂಬ ಪ್ರೀತಿ ವಿಶ್ವಾಸ. ಇದಾದಮೇಲೆ ಈ ಒಂದು ಇನ್ಸಿಡೆಂಟ್ ನಾನು ಹೇಳಲೇಬೇಕು. ಎಷ್ಟೋ ವರ್ಷ ಆಗೋಯ್ತು, ನಾನು ಗುಪ್ತಗಾಮಿನಿ ಮಾಡ್ತಾಯಿದ್ದೆ ETVದು. ಅದರಲ್ಲಿ ನನಗೆ ಅವಾಗ 30 ವರ್ಷನೋ 32 ವರ್ಷನೋ, but I was acting as a like 83 year old lady, ಅಜ್ಜಿ ಪಾತ್ರ.
Okay, ಅಜ್ಜಿ ಪಾತ್ರ.
ಇದನ್ನು ನೋಡಿ ಹೇಳಿ ಕಳಿಸಿದ್ದಾರೆ ಯಾರ ಹತ್ರನೂ, ಸುಂದರಶ್ರೀ ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ, ಬಂದು ನೋಡೋಕ್ಕೆ ಹೇಳೋಣ ಅಂತಂದ್ಬಿಟ್ಟು. ನನಗೆ ಬಂದು ಈ ಜೋಗಿ ಬಂದು ಹೇಳಿದ್ರು, ಮೇಡಮ್, ಜೋಗಿನೇ ನಮಗೆ ಗುಪ್ತಗಾಮಿನಿ ಬರೀತಾ ಇದ್ದಿದ್ದು, ಮೇಡಮ್ Rajkumar ಅಣ್ಣವರು ನಿಮ್ಮನ್ನು ನೋಡಬೇಕಂತೆ. ಅವರು ಪಾರ್ವತಕ್ಕ ಅವ್ರದ್ದು ಕತೆ ಬರೀತಾಯಿದ್ರು. ಸೊ ಒಂದು ಸತಿ ಜೋಗಿಯವ್ರ ಜೊತೆ ಅವ್ರ ಮನೆಗೆ ಹೋದೆ. ಅಣ್ಣ ಒಳಗಡೆ ಎಲ್ಲೋ ಇದ್ದರು. ಈಗ ಅವ್ರು ಸಾಯಕ್ಕೆ ಒಂದು 3 ತಿಂಗಳು ಮುಂಚೆ ನಾನು ಈ ಮಾತು ಹೇಳ್ತಿರೋದು. ಆಮೇಲೆ ನಾನು ಬಂದರು, ಮಾತಾಡ್ಸೋಕ್ಕೆ ಹೋದೆ. ಅದು ಊಟದ ಟೈಮ್ ಅವಾಗ. ಬಂದರು, ಮಾತಾಡ್ಸೋಕ್ಕೆ ಹೋದೆ. ಚೆನ್ನಾಗಿದ್ದೀರಣ್ಣ? ನಾನು, ಅಯ್ಯೋ ಸುಂದ್ರಮ್ಮ ಬಂದಿದ್ಯಾ, ಬಾರವ ಬಾರವ ಕೂತ್ಕೊ ಕೂತ್ಕೊ ಅಂದರು. ನನ್ನ ಕೂರಿಸ್ಕೊಂಡು ಅವರೇ ಸ್ವತಃ ನನ್ನ ಅವ್ರ ಕೈಯಾರೆ ಲಾಡು ತಿನ್ನಿಸಿ, ಅಣ್ಣ ಬರ್ತೀನಿ, ಏನು ಬರ್ತೀಯಾ ಊಟ ಮಾಡ್ಕೊಂಡು ಹೋಗು ಅಂದ್ಬಿಟ್ಟು ಊಟ ಮಾಡಿಸಿ ಕಳಿಸಿದ್ದಾರೆ ನನಗೆ. ಆಮೇಲೆ ಬರ್ತಾ ಇರವ್ವ, ಹಳೆದೆಲ್ಲ ನೆನೆಸ್ಕೊಳ್ಳೋಣ, ನಾವುಗಳು ನೆನೆಸ್ಕೊಳ್ದಲ್ಲ ಇನ್ನಾರು ನೆನೆಸ್ಕೊಳ್ತಾರೆ ಅಂತಂದರು. ಎಲ್ಲಿ ಆಮೇಲೆ ಅವರೇ ಹೋಗ್ಬಿಟ್ರು.
ಅಣ್ಣವ್ರ ಸೀರಿಯಲ್ ಎಲ್ಲ ನೋಡ್ತಿದ್ದೀರಾ?
ಅಯ್ಯೋ ಬಿಡ್ದಂಗೆ ನೋಡ್ತಿದ್ರು ಅವರು.
ಓಕೆ
ಅವ್ರ ಫೇವ್ರೆಟ್ ಸೀರಿಯಲ್ ಗುಪ್ತಗಾಮಿನಿ.
ಓಕೆ
ಅವ್ರದ್ದು ರಜನಿಕಾಂತ್ ಅವ್ರದ್ದೆಲ್ಲ. ಯಾಕೆಂದರೆ ಗುಪ್ತಗಾಮಿನಿ ತುಂಬ ಒಳ್ಳೆ ಸೀರಿಯಲ್ಲು ಅದು. 1800 ಎಪಿಸೋಡ್ ನಡೀತದು.
ಓಕೆ ಓಕೆ ನಿಮ್ಮ ಪಾತ್ರದ ಬಗ್ಗೆ ಏನು ಹೇಳಿದ್ರು ಅವತ್ತು ಮೀಟ್ ಮಾಡಿದಾಗ ಅಣ್ಣ?
ಅದೇ ಹೇಳಿದ್ರು, ಎಷ್ಟು ಚೆನ್ನಾಗಿ ಮಾಡ್ತೀಯವ್ವ ನೀನು, ಅದೇ gubbi veeranna ಬಂದ್ಬಿಟ್ಟಿದೆ ಅಲ್ಲಿ.
Okay
ಆಮೇಲೆ ಅದನ್ನು ಹೇಳಿದ್ರು, ಏನವ್ವ ನಿಮ್ಮ ತಾತ ನಮಗೆಲ್ಲ ಉಣ್ಣಕ್ಕಿಟ್ಟಿದ್ದಾರೆ, ನಿನ್ನಿವತ್ತು ಊಟ ಮಾಡಿಸಲ್ಲ ಕಳ್ಸೋಕ್ಕಾಗತ್ತಾ? ಖಂಡಿತ ಇಲ್ಲ, ನೀವು ಊಟ ಮಾಡ್ಕೊಂಡೇ ಹೋಗಬೇಕು ಅಂತ. ಮತ್ತು ಅವರು ನಾನು ಅವ್ರ ಜೊತೆ ಮಾಡಿರೋದಲ್ಲ, ಪರೋಪಕಾರಿ ಅವ್ರ ಜೊತೆ, ಸ್ವಯಂವರ ಅವ್ರ ಜೊತೆ, ದೇವರ ಮಕ್ಕಳು ಅವ್ರ ಜೊತೆ, ನಾನು ಮಾಡಿರೋ ಪಿಕ್ಚರೆಲ್ಲ ಅವ್ರ ಜೀವನ ಚೈತ್ರನೂ ಅವ್ರ ಜೊತೆ, ಅವ್ರು ಬೀಗರಾಗಿ ಮಾಡಿದ್ದೀನಿ, child ಆರ್ಟಿಸ್ಟಾಗೂ ಮಾಡಿದ್ದೀನಿ, ದೊಡ್ಡವಳಾದ್ಮೇಲೂ ಮಾಡಿದ್ದೀನಿ ನಾನು.
okay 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 okay
so ಹಿಂಗಾಗಿ ಅವರು ಬಟ್ ಡೌನ್ ಟು ಅರ್ತ್ ಮನುಷ್ಯ. ಅವ್ರ ಮಕ್ಕಳು ಅಷ್ಟೇಪ್ಪ, ಸುಳ್ಳು ಹೇಳ್ಬಾರ್ದು. ಶಿವಣ್ಣ ಆಗಲಿ, ರಾಘಣ್ಣ ಆಗಲಿ, ಮತ್ತು ಪುನೀತ್ ಆಗಲಿ, ಲಕ್ಷ್ಮಿ ಆಗಲಿ, ಪೂರ್ಣಿಮಾ ಆಗಲಿ, ಎಲ್ಲರೂ ಅದು ಅಪ್ಪಂದು ಆ ಒಂದು ಇದನ್ನು ತೊಗೊಂಬಂದ್ಬಿಟ್ಟಿದ್ದಾರೆ. ಯಾರು ಗರ್ವ ಅನ್ನೋದಿಲ್ಲ. ಯಾಕೆ ನಾನು ಶಿವಣ್ಣನ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ ನಾನು, ಅದೇ ರಾಗ ಅದೇ ಹಾಡು.
yes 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 ಅದೇ ಹಾಡು. Yes yes.
ಮತ್ತು ಈಗ ರೀಸೆಂಟಾಗಿ ವೇದ, ಸೊ ನಿಜವಾಗ್ಲೂ ಎಲ್ಲರೂ ಅಷ್ಟೇ ತುಂಬ ಡೌನ್ ಟು ಅರ್ತ್ ಮಕ್ಕಳುಗಳು.
Okay okay
ಪುನೀತ್ ಜೊತೆ ವರ್ಕ್ ಮಾಡೋಕ್ಕಾಗಲಿಲ್ಲ ನನಗೆ, ಬಟ್ ತುಂಬ ಅವ್ರ ಬಗ್ಗೆನೂ ಅಷ್ಟೇ ತುಂಬ ಕೇಳ್ಪಟ್ಟಿದ್ದೀನಿ ನಾನು ಪುನೀತ್ ಬಗ್ಗೆ. ರಾಘಣ್ಣ ಶಿವಣ್ಣನ ಜೊತೆನೇ ನಾನು ಮಾಡಿರೋದು ಪಿಕ್ಚರ್ಗಳು, ಕಲ್ಯಾಣ ಮಂಟಪ, ಅದೇ ರಾಗ ಅದೇ ಹಾಡು, ಇದೆಲ್ಲ.
ಇನ್ನು ಅಣ್ಣವರು ನೀವು ಕಂಡಂತೆ ಸೆಟ್ಟಲ್ಲಿ ಹೆಂಗಿರೋರು?
ತುಂಬ ಡಿಸೆಂಟ್. ಮತ್ತು ಅಬ್ಬಾ ಅವ್ರ ಟೈಮ್ ಕೀಪಪ್ ಇದೆಯಲ್ಲ, ಈಗಿನ ಕಾಲ ಹುಡುಗರು ನೋಡಿ ಕಲಿಬೇಕು. ನಾನು ಹೇಳ್ತೀನಿ, ನಿಜವಾಗ್ಲೂ ಇದನ್ನು ಹೇಳ್ತೀನಿ. 9 ಗಂಟೆ ಅಂದರೆ ಮಂಜು ವಿತ್ ಮೇಕಪ್ ಟಣ್ ಅಂತ 9 ಗಂಟೆಗೆ ಸ್ಟುಡಿಯೋಗೆ ನಮಸ್ಕಾರ ಮಾಡ್ಕೊಂಡು ಎಂಟ್ರಿ ಆಗೋರು.
ಎಂಟ್ರಿ. ಓಕೆ.
ಎಂಟ್ರಿ ಆಗೋರು. ಮತ್ತು ಅವ್ರ ಪಾಡ್ಗೆ ಅವ್ರು ಸೈಲೆಂಟಾಗಿ ಕೂತಿರೋರು. ಯಾರನ್ನ ಬಂದು ಕರೆದ್ರೆ ಹೋಗೋರು, ಇಲ್ಲಾಂದರೆ ತಮ್ಮ ಪಾಡಿಗೆ ತಾವು ಇರೋರು. ಏನು ಕಿರಿಪಿರಿ, ಅಯ್ಯೋ ಯಾಕೆ ನಾನು ಕರ್ಸಿ ಕೂರಿಸಿದ್ರಿ, ಅಯ್ಯೋ ಏನಿದು ನೀವು ನನ್ನ ಆಮೇಲೆ ಕರೆಸ್ಬೇಕಾಗಿತ್ತು, ಈಗೆಲ್ಲ ಮಾಡ್ತಾರಲ್ಲ ಇವಾಗ ನಕರೆಗಳು ಎಲ್ಲರೂ ಮಾಡ್ತಾರಲ್ಲ, ಅದು ಅದು ನಾನು ಮಾಡ್ತೀನಿ ಇಲ್ಲ ಅಂತಲ್ಲ.
ಇನ್ನು ಯಾಕೆ ಸ್ಟಾರ್ಟ್ ಆಗಿಲ್ಲ? ಹಾಂ ಹಾಂ, ಇನ್ನು ಯಾಕೆ ಸ್ಟಾರ್ಟ್ ಆಗಿಲ್ಲ? Okay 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 okay
ಅಂದರೆ ನಾನು ಹೇಳೋದು ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಮಟ್ಟಿಗೆ, ಯಾಕೆಂದರೆ ಆ ಟೈಮಲ್ಲಿ ನಾವು ಬೇರೆ ಏನೇನೋ ಮಾಡ್ಕೋಬೋದು ಅಂತ. ಬಟ್ ಅದೊಂದು ನಯಾ ಪೈಸಾ ಹೇಳ್ತಿರ್ಲಿಲ್ಲ ಅಣ್ಣ. ಡೈರೆಕ್ಟ್ರು ಕರೆದ್ರೆ ಹೋಗೋರು, ಆ ಪಾತ್ರ ಅಂತ ಎಕ್ಸ್ಪ್ಲೇನ್ ಮಾಡೋರು, ಮಾಡಿಬಿಟ್ಟು ವಾಪಸ್ ಬಂದು ತಮ್ಮ ಇದ್ರಲ್ಲಿ ಕೂತ್ಕೊಳ್ಳೋರು. ಅವಾಗೆಲ್ಲ ಕ್ಯಾರವನೆಲ್ಲ ಎಲ್ಲಿತ್ತು, ಕ್ಯಾರವನ್ ಇಲ್ಲ, ಮಣ್ಣು ಇಲ್ಲ, ರೂಮ್ಗಳಿರೋವು, ರೂಮ್ಗಳಿಗೂ ಹೋಗ್ತಿರ್ಲಿಲ್ಲ ಅವರು. ಅಲ್ಲೇ ಕೂತ್ಕೊಂಡು ಸೆಟ್ಟಲ್ಲಿ ಯಾರ್ಯಾರು ಏನು ಮಾಡ್ತಾಯಿದ್ದಾರೆ ನೋಡ್ಕೊಂಡು ಕೂತಿರೋರು ಅವರು.
okay. ಅಂದರೆ ಈಗ ನೀವು ಸೆಟ್ಟಲ್ಲಿ ಇದ್ದಾಗ ಅವರ ಅಂದರೆ ಅಣ್ಣವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಷ್ಟೆಲ್ಲ ನಾವೇನೂ ಅಲ್ಲ.
ಏ ಖಂಡಿತ ಅಲ್ಲ.
ನೀವು ಎದುರುಗಡೆ ನೋಡಿದಾಗ, ಸಿನಿಮಾದಲ್ಲಿ ನೋಡೋದು ಬೇರೆ, ಎದುರುಗಡೆ ಅವ್ರ ಆ್ಯಕ್ಟಿಂಗ್ ನೋಡಿದಾಗ ನಿಮ್ಗೆ ಹೆಂಗೆ ಫೀಲ್ ಆಗ್ತದೆ?
ಅದೇ
ಯಾವ್ದಾದ್ರು ನೆನಪಾಗುತ್ತಾ? ನೆನ್ಸ್ಕೋತೀರಾ?
ನನಗೆ ಅವ್ರ ಜೊತೆ ಅದೇ ಆ ಥರ ವರ್ಕ್ ಮಾಡಿ ರೂಢಿ ಇಲ್ಲ ನನಗೆ. ಅದೇ ಪರೋಪಕಾರಿ ನಾನು 10 ವರ್ಷ ನನಗೆ ಅವಾಗಿನ್ನು ಅಷ್ಟೊಂದೇನು ನನಗೆ ನೆನಪಿಲ್ಲ. ಆಮೇಲೆ ದೊಡ್ಡವಳಾದ್ಮೇಲೆ ಜೀವನ ಚೈತ್ರ ಮಾಡಿದ್ದು ಎಷ್ಟು ಒಂದು ಸೀನಲ್ಲಿ ಇತ್ತಷ್ಟೆ.
ಓಕೆ
ಬಟ್ ನನಗೆ ಆ ಥರದ್ದೆಲ್ಲ ನಾನು ಅವರ ಇದರಲ್ಲಿ ನೋಡಿಲ್ಲ, ನಾನು ನೋಡಿಲ್ಲ ಅವ್ರು ಆ್ಯಕ್ಟ್ ಮಾಡೋದು ನಾನು ಡೈರೆಕ್ಟ್.
ಓಕೆ ಓಕೆ, ಡೈರೆಕ್ಟಾಗಿ ನೋಡಿಲ್ಲ ಅಂದರೆ ಓಕೆ, ಅವ್ರ ಆ್ಯಕ್ಟಿಂಗ್ ಇದ್ರಲ್ಲಿ ಮೋಸ್ಟ್ಲಿ ನಿಮ್ಮ ಸೀನ್ ಇರ್ತಿರ್ಲಿಲ್ಲ ಅನ್ಕೋತೀನಿ, ಅವತ್ತು ನಿಮ್ಮ ಶೂಟಿಂಗ್ ಇರ್ತಿರ್ಲಿಲ್ಲ.
ಹೌದು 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 ಹೌದು. ಹಂಗಾಗಿ ಗೊತ್ತಿಲ್ಲ ನನಗೆ ಅವ್ರದ್ದು ಇದ್ರ ಬಗ್ಗೆ.
ಓಕೆ.
ಬಟ್ ಎಲ್ಲೂ ಅವರು ಇದು ಪ್ರಾಂಪ್ಟ್ ತೊಗೊಳ್ತಿರ್ಲಿಲ್ಲ, ನನಗೆ ಗೊತ್ತಿರೋಂಗೆ ಎಲ್ಲೂ ಪ್ರಾಂಪ್ಟ್ ತೊಗೊಳ್ತಿರ್ಲಿಲ್ಲ. ಸೀನ್ ನೋಡೋರು, ಡೈಲಾಗ್ ಹೇಳಿ ಬರೋರಂತೆ. ನನಗೆ ನಮ್ಮ ಅಪ್ಪಾಜಿ ಅವ್ರಿಗೆಲ್ಲ ಅಸೋಸಿಯೇಟ್ ಆಗಿದ್ರಲ್ಲ, ಈ ಸ್ವಯಂವರಕ್ಕೆಲ್ಲ ನಮ್ಮ ಅಪ್ಪಾಜಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದರು. ಸೊ ಅವ್ರು ಹೇಳ್ತಾ ಇದ್ದಿದ್ದು ನಮಗೆಲ್ಲ, ಅವ್ರುಗಳು ಹೇಳೇ ನಾವು ಕೇಳಿ ತಿಳ್ಕೊಂಡಿರೋದು ಮಂಜು. ನಮಗೆ ಸ್ವತಃ ಅಂತಂದರೆ ಇದೆ ಅನುಭವಗಳಷ್ಟೆ.